ನಮಸ್ತೆ ಶಂಕರ. ಪರಮಾತ್ಮ ಸ್ವರೂಪವಾಗಿರತಕ್ಕಂಥ ಎಲ್ಲ ಪ್ರೇಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. 1ನೇ ತಾರೀಕು ಏಪ್ರಿಲ್ 2019, ಶ್ರೀ ವಿಳಂಬಿನಾಮ ಸಂವತ್ಸರೆ, ಉತ್ತರಾಯಣೆ, ಕೃಷ್ಣ ಪಕ್ಷದ ದ್ವಾದಶಿ ತಿಥಿ, ಧನಿಷ್ಠಾ ನಕ್ಷತ್ರ. ಧನಿಷ್ಠ ಅಂತ ಹೇಳ್ತಿದ್ದಾಗೆ ಕುಜನ ನಕ್ಷತ್ರ, ಆ ಒಂದು ರೀತಿ ರಾಕ್ಷಸಗಣ ಅನ್ನತಕ್ಕಂಥದ್ದು ಹೇಳ್ತೇವೆ. ಸೊ ಎಲ್ಲೋ ಸ್ತ್ರೀಯರನ್ನು ಮದುವೆ ಆಗಬೇಕಾದಾಗ ಧನಿಷ್ಠಾ ನಕ್ಷತ್ರ, ರಾಕ್ಷಸಗಣ, ಅಯ್ಯೋ ನಾವು ಹೇಗೆ ಮದುವೆ ಆಗುವುದು ಅನ್ನತಕ್ಕಂಥದ್ದು ಗಾಬರಿ ಪಡ್ತಕ್ಕಂಥದ್ದುಂಟು. ಅದೆಲ್ಲ ಏನೂ ಇಲ್ಲ. ದೇವಗಣ ನಾವಾಗಿದ್ದೀವಿ ಅಂತ ಇಟ್ಕೊಳ್ಳಿ, ಭಾರ ಹೊರಲಿಕ್ಕಾಗೋಲ್ಲ, ಟೆನ್ಷನ್ ತಡ್ಕೊಳ್ಳೋಕ್ಕಾಗೋದಿಲ್ಲ, ಪೇಯ್ನ್ ತಡ್ಕೊಳ್ಳೋಕ್ಕಾಗೋದಿಲ್ಲ. ಅಂಥ ಮನೆಗೆ ಧನಿಷ್ಠಾ ನಕ್ಷತ್ರದ ಸ್ತ್ರೀಯನ್ನು ತಂದಾಗ ಎಂಥದ್ದೇ ಭಾರವಿರಬಹುದು, ಜವಾಬ್ದಾರಿ ಇರಬಹುದು, ಎಳೆದುಕೊಂಡು ಹೋಗತಕ್ಕಂಥ ಶಕ್ತಿ ಅವರಿಗಿರುತ್ತೆ. They are leaders, commanders, they goes for hunt, mistake is a mistake ಅನ್ನತಕ್ಕಂಥ ವ್ಯಕ್ತಿತ್ವ. ಬಟ್ ಕುಟುಂಬದ ಹಾಗೂ ವ್ಯವಹಾರದ ಪೂರ್ಣ ಜವಾಬ್ದಾರಿ ತೆಗೆದುಕೊಳ್ಳೋ ಸಾಮರ್ಥ್ಯ ಅವರಿಗಿರುತ್ತೆ. ಸೊ ಅಂಥ ಚಂದ್ರ ವಿಶೇಷವಾಗಿ ಕುಜ ನಕ್ಷತ್ರದಲ್ಲಿದ್ದಾನೆ, ಕುಜ ವಿಶೇಷವಾಗಿ ಸೂರ್ಯ ನಕ್ಷತ್ರದಲ್ಲಿದ್ದಾನೆ. ಒಂದು ರೀತಿ ಇಬ್ಬರು ಮಿತ್ರರ ನಕ್ಷತ್ರ, ಕೃತಿಕಾ ನಕ್ಷತ್ರ ಅಂತ ಹೇಳ್ತೇವೆ. ಸೊ ಅಂಥ ಸೂರ್ಯ ಬುಧನ ನಕ್ಷತ್ರ, ಅವನು ಮಿತ್ರ ನಕ್ಷತ್ರದಲ್ಲಿದ್ದಾನೆ, ತೊಂದರೆಗಳೇನೂ ಇಲ್ಲ. ಬನ್ನಿ ನೋಡೋಣ ಇವತ್ತಿನ DinaBhavishya ಹೇಗಿದೆ ಅನ್ನತಕ್ಕಂಥದ್ದು. ಮೇಷರಾಶಿ, ಅದ್ಭುತವಾದಂಥ ದಿನ. ರಕ್ಷಣಾ ಇಲಾಖೆ, ಪೊಲೀಸ್ ಇಲಾಖೆ, ಸಿವಿಲ್ ಇಂಜಿನಿಯರಿಂಗ್, ಸ್ಟ್ರಕ್ಚರಲ್ ಇಂಜಿನಿಯರಿಂಗ್, ಮರಳಿನ ವ್ಯಾಪಾರ, ಇಟ್ಟಿಗೆ ವ್ಯಾಪಾರ, ದಿನಸಿ ವ್ಯಾಪಾರ, ಭೂಮಿ ವ್ಯಾಪಾರ, ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರ, ವಾಹನ ವ್ಯಾಪಾರ, ಅದ್ಭುತವಾದಂಥ ಪ್ರಗತಿ ಕಾಣತಕ್ಕಂಥ ಒಂದು ದಿನ. ಸ್ವಲ್ಪ ದುಮ್ಮು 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 ಅಂತ ಬೆಂಕಿ ರೀತಿ ಇರ್ತೀರಿ. ಸ್ವಲ್ಪ ಮಾತನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ಮನೆಯಿಂದ ಹೋಗುವಾಗ ಒಂದು ಸ್ವಲ್ಪ ಜೇನುತುಪ್ಪ ಸೇವಿಸ್ಬಿಟ್ಟು ಹೋಗಿ, ಒಳ್ಳೆಯದಾಗ್ತಕ್ಕಂಥದ್ದು. ಮನೆಯ ಮುಂದುಗಡೆ ಒಂದು ತುಳಸಿ ಗಿಡಕ್ಕೆ ದೀಪ ಹಚ್ಚಿ ಹೋದರೂ ಕೂಡ ಶಾಂತವೇ. ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕು, ಅದೃಷ್ಟದ ಸಂಖ್ಯೆ 9. ವೃಷಭ ರಾಶಿ, ನಿಮಗೆ ಚಂದ್ರ ಭಾಗ್ಯಸ್ಥಾನದಲ್ಲಿ ಕುಜ ನಕ್ಷತ್ರದಲ್ಲಿದ್ದು ಕುಜ ನಿಮ್ಮ ಮನೆಯಲ್ಲೇ ಇದ್ದಾನೆ. ಭೂಮಿಗೋಸ್ಕರ ಖರ್ಚು, ಸಂಗಾತಿಗೋಸ್ಕರ ಖರ್ಚು, ಭೂಮಿ ವಾಹನಕ್ಕೋಸ್ಕರ ಖರ್ಚು. ಇವತ್ತು ಯಾವುದೋ ಒಂದು ಆಕ್ಸಿಡೆಂಟೋ, ಇಂಜುರಿಯೋ, ಸರ್ಜರಿಯೋ, ಬರ್ಜರಿಯೋ ಏನೋ ಒಂದು ತಂದೆಗೋ ನಿಮಗೋ ನಿಮ್ಮ ಮನೆಯವರಿಗೋ ಹಿರಿಯರಿಗೋ ತಂದೊಡ್ಡತಕ್ಕಂಥದ್ದಾಗುತ್ತೆ. ಭೂಮಿ ತಗಾದೆಗಳೇನಾದರೂ ಇತ್ತು ಅಂದರೆ ಇನ್ನಷ್ಟು ಉಲ್ಪಣಿಸ್ತಕ್ಕಂಥ ಸಾಧ್ಯತೆ ಉಂಟು. ಸುಬ್ರಹ್ಮಣ್ಯರ ದೇವಸ್ಥಾನದಲ್ಲಿ ಒಂದು ಬೊಗಸೆ ಬೆಲ್ಲವನ್ನು ಕೊಟ್ಟು ಅರ್ಚನೆ ಮಾಡಿಸಿ ಹೋಗ್ತಕ್ಕಂಥದ್ದು ಮಾಡಿ. ಅದೃಷ್ಟ ದಿಕ್ಕು ಉತ್ತರದ ದಿಕ್ಕು, ಸಂಖ್ಯೆ 6 ಒಳ್ಳೆಯದು. ಮಿಥುನ ರಾಶಿ, ಚಂದ್ರ ವಿಶೇಷವಾಗಿ ಕುಜ ನಕ್ಷತ್ರದಲ್ಲಿದ್ದಾನೆ ಮಕ್ಕಳ, ಒಳ್ಳೆಯದಲ್ಲ. ಆ ಕುಜ ನಿಮಗೆ 12ನೇ ಮನೆ, ಗ್ಯಾರಂಟಿ ಆರೋಗ್ಯ ಸಮಸ್ಯೆ ಇದ್ದರೆ ಆಪರೇಷನ್ ಕಟ್ಟಿಟ್ಟ ಬುತ್ತಿ, ನಡುನೆತ್ತಿ ಮೇಲೆ ಒಂದು ಸುಡುಗಾಲಿ ಬಂದು ಕುಳಿತುಕೊಳ್ಳುವುದು ನಿಶ್ಚಿತ. ಅಂದರೆ ಕೆಂಡ. ಕುಜ ಅಂತ ಹೇಳಿದ್ರೆ ಅಂಗಾರಕ ಹುಟ್ಟುವಾಗಲೇ ಭೂದೇವಿ ಶಾಪ, ಮುಕ್ಕೋಟಿ ದೇವತೆಗಳಿಗೆ ಮಕ್ಕಳಿಲ್ಲದಂಥ ಶಾಪ ಕೊಡಿಸ್ತಕ್ಕಂಥ ಸುಬ್ರಹ್ಮಣ್ಯ ಏನು ನಿಮಗೆ ಬಿಡ್ತಾನ? ಬುಧನಿಗೂ ಕುಜನಿಗೂ ಆಗೋದಿಲ್ಲ. ಬುಧ ಯಾರ್ದೋ ಮಗ, ಅಮ್ಮನ ಮಗನೇ. ಕುಜ ಅಪ್ಪನ ಮಗ, ಅಮ್ಮನ ಮಗ. ಸೊ ಅಲ್ಲೊಂದು ಕ್ಲಾಶಸ್ ನಡೀತಲೇ ಇರುತ್ತೆ. ಸೊ ಅಂಥ ಕುಜ ನಿಮ್ಮ 12ನೇ ಮನೆಯಲ್ಲಿ ಇರೋದ್ರಿಂದ ಒಡ ಹುಟ್ಟಿದವರಿಂದಲೋ, ತುಂಬ ಹತ್ತಿರದವರಿಂದಲೋ, ಪಾಲುದಾರಿಕೆಯಿಂದಲೋ, ಬಳಲಿಕೆಯಿಂದಲೋ, ಪ್ರಯಾಣಗಳಿಂದಲೋ ಎಲ್ಲ ಅವಘಡ, ಅಪಘಾತ, ಅಪಮೃತ್ಯುವಿನ ಒಂದು ಛಾಯೆ ಇವತ್ತು. ಅದರಲ್ಲೂ ಪೂರ್ಣ ಕಾಳಸರ್ಪ ದೋಷವೊಂದು ಅಡಗಿಸಿಕೊಳ್ಳುತ್ತಿದೆ. ನೀವು ಪಡುವಷ್ಟು ಅವಮಾನ ಜೀವಮಾನದಲ್ಲಿ ಏನಿತ್ತೋ ಅದೆಲ್ಲವನ್ನೂ ಅನುಭವಿಸ್ತಕ್ಕಂಥ ದಿನಗಳು ಇದು. ರಾಹು ಗುರುಸಾರದಲ್ಲಿದ್ದಾನೆ, ಗುರುವಿಗೂ ನಿಮಗೂ ಆಗೋಲ್ಲ, ಸಾರ್ವಜನಿಕ ಅವಮಾನ ನಿಮಗೆ ಮಿಥುನ್ ರಾಶಿಯವರಿಗೆ. So very careful. Palani ಕ್ಷೇತ್ರ, ಕಾಳಹಸ್ತೇಶ್ವರ ಕ್ಷೇತ್ರ, ಈ ರೀತಿ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ ಈ ಥರದ್ದು ಹೋಗಿ ಬರೋದು, ಇಲ್ಲ ಹತ್ತಿರದಲ್ಲಿರ್ತಕ್ಕಂಥ ದುರ್ಗಾ ದೇವಸ್ಥಾನದಲ್ಲಿ ಚಂಡಿಕಾಯಾಗ, ಚಂಡಿ ಹೋಮ, ದುರ್ಗಾ ಹೋಮ ಈ ರೀತಿ ಏನಾದರೂ ಮಾಡ್ತಿದ್ರೆ ಅದರಲ್ಲಿ ಪಾಲ್ಗೊಳ್ತಕ್ಕಂಥದ್ದು ಮಾಡಿ ಸಮಾಧಾನ ಆಗ್ತಕ್ಕಂಥದ್ದು. ಅದೃಷ್ಟ ಸಂಖ್ಯೆ 8, ಅದೃಷ್ಟ ದಿಕ್ಕು ಪಶ್ಚಿಮ. ಕರ್ಕಾಟಕ ರಾಶಿ, ಯೋಗಕಾರಕ ಕುಜ 11ನೇ ಮನೆ, ಅವನ ನಕ್ಷತ್ರದಲ್ಲೇ ಚಂದ್ರನಿರೋದ್ರಿಂದ ಎಂಥ ಶತ್ರುವಿದ್ದರೂ ಕೂಡ ಭೀಭತ್ಸರಾಗಿ ನಿಲ್ತೀರಿ ನೀವು. ಇವತ್ತು ನಿಮ್ಮನ್ನು ಸೋಲಿಸೋರು ಯಾರೂ ಇಲ್ಲ. ಇಂದ್ರಜಿತ್, ಇಂದ್ರನನ್ನೇ ಅಜೇಯನನ್ನಾಗಿ ಗೆದ್ದುಕೊಂಡು ಬಂದಂಥ ಒಂದು ಇಂದ್ರಜಿತ್. ಒಮ್ಮೆ ಏನಾಗುತ್ತೆ ಅಂದರೆ, ರಾವಣಾಸುರ ಇಂದ್ರನ ಮೇಲೆ ಯುದ್ಧ ಮಾಡಿ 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 ದಣದೋಗಿ ಏನೋ ಎಷ್ಟು ದಿನ ಮಾಡಿದ್ರು, ಎಷ್ಟು ತಿಂಗಳು ಮಾಡಿದ್ರು ಸೋಲಿಸ್ಲಿಕ್ಕೆ ಆಗ್ತಿಲ್ವಲ್ಲ ಅಂತ ಯೋಚನೆ ಮಾಡಿಕೊಂಡು ನಿಂತಿರ್ಬೇಕಾದ್ರೆ ಇಂದ್ರಜಿತ್ ಬರ್ತಾನಂತೆ ಮಗ. ಅಪ್ಪ ಏನಾಯ್ತು, ಯಾಕೆ ಯೋಚನೆ ಮಾಡ್ತಿದ್ಯಾ ಅಂದರೆ, ನಂಗೆ ಬಳಲ್ಬಿಟ್ಟಿದ್ದೀನಪ್ಪ, ನಾನು ಮನೆಗೆ ಹೋಗ್ತೀನಿ, ಫ್ರೆಶಪ್ ಆಗಿ ಒಂದು ಪೂಜೆ ಮಾಡಿ ಬರ್ತೀನಿ ಸಂಧ್ಯಾಕಾಲ, ನೀನು ಯುದ್ಧ ಮಾಡ್ತಿರು ಅಂತ ಹೇಳಿದ್ನಂತೆ. ಆಯಿತು ನೀನು ಹೋಗಪ್ಪ ಅಂದಂತೆ. ರಾವಣಾಸುರ ಮನೆಗೆ ಹೋಗೋಷ್ಟರಲ್ಲಿ ಇಂದ್ರನನ್ನ ಗೆದ್ದು ಬಿಟ್ಟು ಅವನನ್ನು ತಗೊಬಂದು ಅಲ್ಲಿ ಮೆಟ್ಲಲ್ಲಿ ಹಾಕ್ಬಿಟ್ಟಿದ್ನಂತೆ. ಇದೇನೋ ಇದು, ನಾನು ಬರೋಷ್ಟಲ್ಲಿ ತಗೊಬಂದು ಹಾಕಿದ್ದೀಯಾ ಅಂತ. ಅಷ್ಟು ಪರಾಕ್ರಮಶಾಲಿ ಇಂದ್ರಜಿತ್. ಆ ರೀತಿಯ ಒಂದು ಪ್ರಭಾವ ಇವತ್ತು ನೀವು ಮಾಡುವ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಪರಾಕ್ರಮದಿಂದ ಗೆಲುವನ್ನು ಸಂಪಾದಿಸ್ತಕ್ಕಂಥ ಒಂದು ಅದ್ಭುತವಾದಂಥ ಒಂದು ದಿನವಾಗಿರುತ್ತೆ. ಅದೃಷ್ಟ ಸಂಖ್ಯೆ 9, ಅದೃಷ್ಟದ ದಿಕ್ಕು ದಕ್ಷಿಣ. ಸಿಂಹರಾಶಿ, ಯೋಗಕಾರಕ ಭಾಗ್ಯಾಧಿಪತಿ ದಶಮದಲ್ಲಿದ್ದು ಆ ಚಂದ್ರ ಕುಜನ್ಸಾರದಲ್ಲಿರೋದನ್ನ ಉದ್ಯೋಗದಲ್ಲಿ ಒಂದು ಪ್ರಮೋಷನ್, ಪೊಸಿಷನ್, ರಾಜಾಧಿರಾಜವೇ ನೀವು, ನಿಮ್ಮನ್ನು ತಡೆಯೋ ಶಕ್ತಿಯೇ ಇಲ್ಲ. ರಾಹು ಬೇರೆ ಗುರುಸಾರದಲ್ಲಿದ್ದಾನೆ, ಗುರು ಬೇರೆ ನಿಮಗೆ ಪಂಚಮಕ್ಕೆ ಒಂದು ಸಣ್ಣದಾಗಿ ವಕ್ರವಾಗಿ ಮೂವ್ ಆಗಿದ್ದಾನೆ. It's a fantastic. ರಾಜಗೌರವ, ರಾಜಲಾಂಛನ, ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ನೋಡತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ದಿನ. ದಿಕ್ಕು ದಕ್ಷಿಣದ ದಿಕ್ಕು ನಿಮಗೆ ಇವತ್ತು ಅದೃಷ್ಟವನ್ನು ತಂದುಕೊಡುತ್ತೆ. ಸಂಖ್ಯೆ 9 ಒಳ್ಳೆಯದು. ಇನ್ನು ಕನ್ಯಾ ರಾಶಿ, ನಿಮಗೂ ಕುಜನಿಗೂ ಸ್ವಲ್ಪ ಕಿತಿ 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 ಅನ್ನತಕ್ಕಂಥದ್ದು. ಪಂಚಮದಲ್ಲಿ ಚಂದ್ರ, ಕುಜನ್ಸಾರದಲ್ಲಿ ಆ ಕುಜ ಭಾಗ್ಯಸ್ಥಾನದಲ್ಲಿ. ಒಂದು ಭೂಮಿ ಪಡಿತೀರಾ, ಬಟ್ ಸ್ವಲ್ಪ ನೋಡಿಕೊಂಡು ದುಡುಕಬೇಡಿ, ಸ್ವಲ್ಪ ಕೋಪಿಷ್ಠರಾಗಿರ್ತೀರಾ. ಇವತ್ತು ಯಾರ ಮೇಲಾದರೂ ಜಗಳಕ್ಕೆ ಹೋಗ್ಬಿಡ್ತೀರಾ, ತಂದೆ ವಿಚಾರದಲ್ಲೋ, ತಾಯಿ ವಿಚಾರದಲ್ಲೋ, ಕುಟುಂಬ ವಿಚಾರದಲ್ಲೋ, ಗಂಡನ ವಿಚಾರದಲ್ಲೋ. ಕುಜ ಅಂದ್ರೇ ಗಂಡ, ಸೊ ಅಷ್ಟಮಾಧಿಪತಿ ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ದಿಢೀರ್ ಲಾಭವೊಂದನ್ನು ನೋಡ್ತೀರಿ. ಅದರಿಂದ ಅನಗತ್ಯ ಖರ್ಚುಗಳನ್ನು ಕೂಡ ನೋಡ್ತಕ್ಕಂಥದ್ದು. ಮಕ್ಕಳ ಮೇಲೆ ಒಂದು ಸ್ವಲ್ಪ ಗಮನ ಇರಲಿ. ಮಕ್ಕಳ ಹೆಸರಿನಲ್ಲಿ ಶಿವ ಪಾರ್ವತಿ ಸುಬ್ರಹ್ಮಣ್ಯ ಇರತಕ್ಕಂಥ ಆಲಯದಲ್ಲಿ ಒಂದು ಅರ್ಚನೆ ಮಾಡಿಸಿ. ದಿಕ್ಕು ಅದೃಷ್ಟದ ದಿಕ್ಕು ಪಶ್ಚಿಮದ ದಿಕ್ಕು, ಅದೃಷ್ಟ ಸಂಖ್ಯೆ 8. ತುಲಾ ರಾಶಿ ಇವತ್ತು ಕೈಗೋ ಕಾಲ್ಗೋ ನೆತ್ತಿಗೋ ಪೆಟ್ಟು ಮಾಡಿಕೊಳ್ಳುವುದು ನಿಶ್ಚಿತ. ಸಪ್ತಮಾಧಿಪತಿ ಅಷ್ಟಮ, ಆ ಕುಜ ಉದ್ಯೋಗಾಧಿಪತಿ ನಿಮಗೆ ಚತುರ್ಥದಲ್ಲಿ ಉಚ್ಚ ಸ್ಥಾನದ ಕುಜನ್ ಭಾವದಲ್ಲಿದ್ದು ಆ ಕುಜ ರಾಜದಂಡನೆಯೇ ನಿಮಗೆ. ಇನ್ಕಮ್ ಟ್ಯಾಕ್ಸ್, ರೆವೆನ್ಯೂ ಟ್ಯಾಕ್ಸ್ ಈ ಥರ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ದೀರಾ, ಇಲ್ಲ ಆಲ್ರೆಡಿ ರೈಡ್ ಆಗಿದೆ, ನಿಮ್ಮ ಹೆಸರಿನಷ್ಟು ಕೆಡಿಸ್ಕೋತೀರಾ. ಯಾವಾಗಲೂ ಲಂಚ ತೊಗೊಂಡಿದ್ದೀರಾ, ಯಾರ್ದೋ ಭೂಮಿ ಕಿತ್ಕೊಂಡಿದ್ದೀರಾ, ಯಾರ್ದೋ ಮನೆ ಕಿತ್ಕೊಂಡಿದ್ದೀರಾ, ಯಾರ್ದೋ ಅಧಿಕಾರ ಕಿತ್ಕೊಂಡಿದ್ದೀರಾ, ಇವತ್ತು ಉಲ್ಟಾ ವಾಪಸ್ ಕೊಡೋದೆ. ಹೌದು ಮಕ್ಕಳ, it's like A pendulum, ಯಾರೂ ತಪ್ಪಿಸ್ಕೊಳ್ಳೋಕ್ಕಾಗೋಲ್ಲ. ಎಂಥ ರಾಜನಾದರೂ ಎಂಥ ಭಿಕ್ಷುಕನಾದರೂ ಕರ್ಮಗಂಟಿಗೆ ನಾವು ತಲೆಬಾಗಲೇಬೇಕು. ಇವತ್ತು ಜಾಗ್ರತೆ ಮಕ್ಕಳ. ಓಂ ದುಂ ದುರ್ಗೈ ನಮಃ, ಓಂ ದುಂ ದುರ್ಗೈ ನಮಃ ಎಷ್ಟು ಜಪ ಮಾಡ್ಕೋತೀರೋ ಅಷ್ಟು ಒಳ್ಳೆಯದು. ಉತ್ತರದ ದಿಕ್ಕು ಚೆನ್ನಾಗಿರುತ್ತೆ, ಸಂಖ್ಯೆ 8 ಒಳ್ಳೆಯದು. ವೃಶ್ಚಿಕ ರಾಶಿ, ಇವತ್ತು ನೀವು ಕುಂಭಕರ್ಣನಂಥ ಒಂದು ವಿಜಯ. ಹೌದು, ಕುಂಭಕರ್ಣನೇನಾದರೂ ಸರಿಯಾಗಿ 6 ತಿಂಗಳು ನಿದ್ದೆ ಅವನಿಗೆ, ಎದ್ದು ಪರಿಪೂರ್ಣ ನಿದ್ದೆ ಮಾಡಿ ಎದ್ದು ನಿಂತರೆ ಅವನನ್ನು ಸೋಲಿಸುವ ಗಂಡು ಯಾರು ಬ್ರಹ್ಮನಿಂದಲೂ ಸಾಧ್ಯವಿಲ್ಲ ಅಂತ ವರಗರ್ವಿತ ಆತ. ಅವನನ್ನು ವಿಭೂಷಣನನ್ನು ರಾಮಚಂದ್ರರು ಕೇಳ್ತಾರೆ, ರಾವಣನ ಬಲ ಯಾವುದು ಅಂತ ಕೇಳಿದಾಗ ರಾವಣನಿಗೆ ಬಲ ಇಲ್ಲ, ರಾವಣನಿಗೆ ಇಬ್ಬರು ಬಲ ಇದ್ದಾರೆ, ಒಬ್ಬ ಕುಂಭಕರ್ಣ ಒಬ್ಬ ಮೇಘನಾದ ಅಂತ ಹೇಳಿಬಿಟ್ರು. ಅದರಲ್ಲಿ ಕುಂಭಕರ್ಣ ಪ್ರಮುಖ. ಸೊ ಎದ್ದ ಅಂದರೆ ಕಬಳಿಸುವಿಕೆನೆ, ಅಂಥದ್ದೊಂದು ಶಕ್ತಿ ಇವತ್ತು ನಿಮಗಿರುತ್ತೆ ಮಕ್ಕಳ. ಏನು ಬೇಕಾದರೂ ಮಾಡಿ, ಭೂಮಿ ತಗೋತೀರಾ, ಮನೆ ತಗೋತೀರಾ, ಜಾಗ ತಗೋತೀರಾ, ವಾಹನ ತಗೋತೀರಾ, anything. It's like a surgical ಸ್ಟ್ರೈಕೇ ನಿಮ್ಮದು ಇವತ್ತು. ವೃಶ್ಚಿಕ ರಾಶಿ ಸರ್ಜಿಕಲ್ ಸ್ಟ್ರೈಕಿಗೆ famous. <laughs> So go for it, hunt for it. ಅದರಲ್ಲೂ ಮಿಲಿಟ್ರಿ, ಪೊಲೀಸ್, ರಕ್ಷಣಾ ಇಲಾಖೆಯಲ್ಲಿ ಇರೋರಿಗೆ ಭರ್ಜರಿ ಭೇಟೆ ಒಂದು ಸಿಗತಕ್ಕಂಥ ಒಂದು ದಿನ. ಅದೃಷ್ಟದ ದಿಕ್ಕು ದಕ್ಷಿಣ, ಅದೃಷ್ಟ ಸಂಖ್ಯೆ 9 ಹಾಗೂ 2, ಎರಡೂ ಚೆನ್ನಾಗಿದೆ. ಧನುಸು ರಾಶಿ, ನಿಮಗೂ ರಾಜಯೋಗಕಾರಕ ಕುಜ ಅಂಥವನು 6ನೇ ಮನೆಯಲ್ಲಿದ್ದಾನೆ. ಶತ್ರು ನಾಮಾವಶೇಷವೇ. ಯಾವ ಕೆಲಸವನ್ನಾದರೂ ಶ್ರದ್ಧೆಯಿಂದ ಇವತ್ತು ನೀವು ಮುಂದಕ್ಕೆ ಹೋದ್ರಿ ಎಲ್ಲ ಗೆಲ್ತೀರಿ. ಬಟ್ ಕುಟುಂಬ ಜೀವನದಲ್ಲಿ ಸ್ವಲ್ಪ ಅಲ್ಲೋಲ ಕಲ್ಲೋಲ, ವಿಪರೀತ ಬಲ ಬಂದವ್ರು ಏನು ಮಾಡ್ತಾರೆ ಗೊತ್ತಾ, ಮನೆಯವ್ರ ಮೇಲೂ ಕೂಡ ತೋರಿಸ್ಬಿಡ್ತಾರೆ. ಸೊ ಅಂಥದ್ದೊಂದು ಎಡವಟ್ಟು ಮಾಡ್ಕೋತೀರಿ, ಜಾಗರೂಕತೆ. ಸೊ ಮನೆಯವರ ಹತ್ರ ಸೋತು ಬಿಡಬೇಕು, ಆತ್ಮೀಯರ ಹತ್ರ ಸೋತು ಬಿಡಬೇಕು, ಹೆಂಡತಿ ಹತ್ರ, ಗಂಡನ ಹತ್ರ, ಅಪ್ಪನ ಹತ್ರ, ಅಮ್ಮನ ಹತ್ರ, ಮಿತ್ರನ ಹತ್ರ, ಭ್ರಾತೃ ಹತ್ರ. ನನ್ನವರು ಅನ್ನೋ 4 ಜನರ ಹತ್ರ ಸೋಲದೆ ಬೇರೆಯವ್ರ ಹತ್ರ ಸೋತೇನು ಪ್ರಯೋಜನ? ಬೇರೆಯವ್ರ ಹತ್ರ ಸೋಲಲ್ಲಿ ಗೆಲ್ಲಲ್ಲಿ ಅದು ಲೆಕ್ಕಕ್ಕೆ ಬರೋದಿಲ್ಲ. ನಮ್ಮವ್ರ ಹತ್ರ ಮೊದಲು ಸೋಲುವುದನ್ನು ಕಲಿಬೇಕು. ಸೊ ಇವತ್ತು ನಿಮ್ಮವ್ರ ಹತ್ರ ಒಂಚೂರು ತಲೆ ಬಗ್ಸಿ, ನನ್ನ ಸ್ನೇಹಿತ ತಾನೇ ಏನೋ ಒಂದು ಗೈಡೆನ್ಸ್ ಮಾಡ್ತಿದ್ದಾನೆ ಬಿಡೋ ಅನ್ನತಕ್ಕಂಥದ್ದು ಏನು ತೊಂದರೆಗಳಾಗೋದಿಲ್ಲ ಮಕ್ಕಳ. ಚೆನ್ನಾಗಿದೆ. ಅದೃಷ್ಟ ಸಂಖ್ಯೆ 2, ಅದೃಷ್ಟದ ದಿಕ್ಕು ದಕ್ಷಿಣ.
ಇನ್ನು ಮಕರ ರಾಶಿ, ನಿಮಗೂ ಕುಜನಿಗೂ ಸ್ವಲ್ಪ ತಲ್ಲಣವೇ, ಬಟ್ ಆದರೂ ಕುಜ ನಿಮ್ಮ ಮನೆಯಲ್ಲಿ ಬಂದಾಗ ಅಣ್ಣನ ಮನೆಯಲ್ಲಿ ಉಚ್ಚಂಗತ ಅಂತ ಹೇಳ್ತೇವೆ. ಸೊ ಅಂಥ ಒಂದು ಚಂದ್ರನ ಆ ಮನೆಯ ಶನಿ 12ನೇ ಮನೆಯಲ್ಲಿರೋದ್ರಿಂದ ಭೂಮಿಗೋಸ್ಕರ ಖರ್ಚು, ವ್ಯವಹಾರಕ್ಕೋಸ್ಕರ ಖರ್ಚು, ವ್ಯಾಪಾರಕ್ಕೋಸ್ಕರ ಖರ್ಚು, ಅಭಿವೃದ್ಧಿಗೋಸ್ಕರ ಖರ್ಚು, ಮಕ್ಕಳಿಗೋಸ್ಕರ ಖರ್ಚು, ಎಕ್ಸಾಮ್ ಟೈಮ್ಸ್ ಮುಗ್ದಿದೆ, ಸ್ಕೂಲ್ ಡೇಸ್ ಅತಿ ಶೀಘ್ರದಲ್ಲೇ, ಸೊ ಅದಕ್ಕೆ ದುಡ್ಡು ಹೊಂದಾಣಿಕೆ ಮಾಡ್ಕೊಳ್ಳೋದು, ಯಾವುದೋ ಮನೆ ಬದಲಾವಣೆ, ಗಾಡಿ ಬದಲಾವಣೆ, ಇವುಗಳ ಆಲೋಚನೆಯಲ್ಲಿದ್ದೀರಿ. ಖಂಡಿತ ಪ್ರಗತಿ ನೋಡ್ತಕ್ಕಂಥದ್ದಾಗುತ್ತೆ, ಯೋಚನೆ ಏನಿಲ್ಲ, ಚೆನ್ನಾಗಿದೆ, ಸ್ವಲ್ಪ ಜಾಗರೂಕತೆ ಅಷ್ಟೆ. ಅದೃಷ್ಟ ದಿಕ್ಕು ನಿಮ್ಗೆ ಇವತ್ತು ಪಶ್ಚಿಮ ಆಗಿರುತ್ತೆ. ಅದೃಷ್ಟ ಸಂಖ್ಯೆ 8. ಇನ್ನು ಕುಂಭರಾಶಿ, ನಿಮಗೂ ಕುಜನಿಗೂ ಅಷ್ಟಕ್ಕಷ್ಟೇನಪ್ಪ, ಶನೇಶ್ವರ ಅಲ್ವಾ, ಅಂಗಾರಿಕನಿಗೂ ಶನಿಗೂ ಆಗ ಬರೋದಾ ಸಾಧ್ಯವಿಲ್ಲ. ಶನಿ ಬಂದು ತಣ್ಣಗಿರ್ತಕ್ಕಂಥವನು, ಕುಜ ಕೋತ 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 ಕುದೀತಕ್ಕಂಥ ಲಾವಾರಸದ ಬೆಂಕಿ, ಆ ಒಂದು ಜ್ವಾಲಾಮುಖಿಯ ಬೆಂಕಿ, ಆ ಸಿಡಿದು ಬರುತ್ತೆ ನೋಡಿ ಆ ಬೆಂಕಿ. ಶನಿ ಎಷ್ಟು ತಣ್ಣಗೆ ಅಂತ ಹೇಳ್ದ ಅಂದರೆ ಆ ಬೆಂಕಿ ಕೂಡ ತಣ್ಣಗೆ ಮಾಡಿಬಿಡ್ತಾನೆ, ಅಷ್ಟು ತಣ್ಣಗಿರ್ತಕ್ಕಂಥ. ಸೊ ಇಬ್ಬರು ತದ್ವಿರುದ್ಧ ನಡೀತಕ್ಕಂಥದ್ದಾಗುತ್ತೆ. ಸೊ ಭೂಮಿ, ಮನೆ, ವ್ಯವಹಾರಗಳಲ್ಲಿ ಪ್ರಗತಿ ಇದ್ರೂ ಕೂಡ ವಿಪರೀತ ಟೆನ್ಷನ್ ಇಟ್ಕೊಳ್ತಕ್ಕಂಥ ಒಂದು ದಿನ. ಪ್ರಯಾಣದಲ್ಲಿ ಸ್ವಲ್ಪ ಜಾಗರೂಕತೆ, ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಜಾಗರೂಕತೆ. ನಿಮಗೂ ಬೋನ್ ಫ್ರ್ಯಾಕ್ಚರೋ, ಕೈ ಫ್ರ್ಯಾಕ್ಚರೋ, ನೀ ಪೇಯ್ನೋ, ಎದೆಲ್ಲಿ ಒಂದು ಆಪ್ರೇಷನ್ ಏನಾದರೂ ಆಗಿದ್ರೆ ಅದ್ರ ಕಡೆ ಆರೋಗ್ಯದ ಕಡೆ ಗಮನ ಕೊಡಿ. ಒಂದು ಬಟ್ಟಲು ಜೇನುತುಪ್ಪವನ್ನು ಶಿವನಿಗೆ ಕೊಟ್ಟು ಬಿಡಿ, ಅಭಿಷೇಕಕ್ಕೆ, ಪಂಚಾಮೃತ ಅಭಿಷೇಕಕ್ಕೆ ಕೊಟ್ಟು ಬಿಡತಕ್ಕಂಥದ್ದು ಮಾಡಿ. ಅದೃಷ್ಟ ದಿಕ್ಕು ನಿಮಗೆ ಉತ್ತರದ ದಿಕ್ಕು, ಅದೃಷ್ಟ ಸಂಖ್ಯೆ 6. ಇನ್ನು ಕಡೆಯದಾಗಿ ಮೀನರಾಶಿ, ವಿಕ್ರಮ ಸ್ಥಾನದಲ್ಲಿ ಕುಳಿತಿರ್ತಕ್ಕಂಥ ಒಂದು ಕುಜ, ಅವನ ಭಾವದಲ್ಲೇ ಚಂದ್ರ ಲಾಭಸ್ಥಾನದಲ್ಲಿರೋದ್ರಿಂದ ವಿಶೇಷ ಪ್ರಗತಿಯನ್ನು ಪಡಿತೀರಿ. ಒಂದೊಳ್ಳೆ ಜಾಗ ತಗೊಳ್ತೀರಿ, ಒಂದೊಳ್ಳೆ ಬಂಗಾರ ತಗೋತೀರಿ, ಒಂದೊಳ್ಳೆ ವಾಹನ ತಗೋತೀರಿ. ಅಂದರೆ ಅಂಗಾರಕನನ್ನು ಭೂಮಿಕಾರಕ, ಅಂಗಾರಕನನ್ನು ವಾಹನಕಾರಕ ಅಂತೀವಿ. ತುಂಬ ದೊಡ್ಡ ದೊಡ್ಡ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಏನಾದರೂ ಮಾಡ್ತಿದ್ರೆ ವಿಶೇಷ ಲಾಭವನ್ನು ನೋಡ್ತಕ್ಕಂಥ ಒಂದು ದಿನ. ಅದೃಷ್ಟ ದಿಕ್ಕು ದಕ್ಷಿಣ, ಅದೃಷ್ಟ ಸಂಖ್ಯೆ 2 ನಿಮ್ಮದಾಗಿರ್ತಕ್ಕಂಥದ್ದು. ಇದಿಷ್ಟು ದ್ವಾದಶ ರಾಶಿಗಳ ಫಲಾನುಫಲ. ಎಲ್ಲರಿಗೂ ಒಳ್ಳೆಯದಾಗಲಿ.